ಈ ದಿನ ಸುದಿನ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಪುನೀತ್ ರಾಜ್ಕುಮಾರ್ ಅವರು ನಲವತ್ತೊಂಬತ್ತನೇ ಹುಟ್ಟುಹಬ್ಬ. ಖಂಡಿತವಾಗೂ ಪುನೀತ್ ರಾಜ್ಕುಮಾರ್ ಬದುಕಿದ್ದಾರೆ. ನಮ್ಮ ಏನಿಲ್ಲಿ ರಾಜ್ಕುಮಾರ್ ಸ್ಮಾರಕ ಇದೆ, ಆ ಸುತ್ತಮುತ್ತ ಬೀದಿ ವ್ಯಾಪಾರಿಗಳೆಲ್ಲ ಡಾಕ್ಟರ್ ರಾಜ್ ಅಂಬಿ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಒಂದು ಬೀದಿ ವ್ಯಾಪಾರಿಗಳ ಸಂಘ ಇದೆ. ಹುಟ್ಟುಹಬ್ಬನ ಆಚರಣೆ ಮಾಡ್ತಿದ್ದಾರೆ. ಕೇಕ್ ಕಟ್ ಮಾಡೋದ್ರ ಮುಖಾಂತರ ಅನ್ನದಾನ, ಬೃಹತ್ ಅನ್ನದಾನ ಶಿಬಿರನ ಮತ್ತೆ ಆರೋಗ್ಯ ಶಿಬಿರ ಮತ್ತೆ ಹೆಲ್ತ್ ಕ್ಯಾಂಪ್ಗಳು ಸುಮಾರು ನೀವೇ ನೋಡ್ಬೋದು. ಸುಮಾರು ಒಂದು ಇಪ್ಪತ್ತು ಕಡೆ ಸ್ವಯಂ ಪ್ರೇರಿತವಾಗಿ ಕ್ಯಾಂಪನ್ನು ಹಾಕಿದ್ದಾರೆ. ನೂರಾರು ಜನ ರಕ್ತದಾನ ಮಾಡ್ತಿದ್ದಾರೆ. ಅವರು ಒಂದು ಪ್ರೇರಣೆ, ಯುವಕರಿಗೆ ಪ್ರೇರಣೆ. ಖಂಡಿತವಾಗೂ ಚಿರವಾಗಿದ್ದಾರೆ ಆ ಪುನೀತ್ ರಾಜ್ಕುಮಾರ್ ಅಂತ ಹೇಳಿ ತಪ್ಪಾಗ್ಲಾರ್ದು. ಯಾಕೆಂದ್ರೆ ನಮ್ಮ ಕಂಟ್ರೋಲ್ ಸ್ಟುಡಿಯೋದಲ್ಲಿ ಅಂಬರೀಷ್ ಆಗ್ಬೋದು, ರಾಜ್ಕುಮಾರ್ ಈ ಈ ಸ್ಥಳವನ್ನ ಚಿರನಿದ್ರಿಗೆ ಚೂಸ್ ಮಾಡ್ಕೊಂಡಿದ್ದಾರೆ. ಆ ಎಷ್ಟೋ ನಾನಾರು ಜನ ಕಲಾವಿದರೆಲ್ಲ ಬಂದು ಪಾದ ಸ್ಪರ್ಶ ಮಾಡಿರುವಂತ ಜಾಗ ಇದು. ನಾವೆಲ್ಲ ಇಲ್ಲಿರೋದು ಪುಣ್ಯ ಅಂತ ಹೇಳಿ ತಪ್ಪಾಗ್ಲಾರ್ದು. ಇವತ್ತೆಲ್ಲರೂ ಅವ್ರ ಪ್ರೇರಣೆಯಿಂದ ನೂರಾರು ಜನ ಜೀವನ ಮಾಡ್ತಿದ್ದಾರೆ, ಅನ್ನ ತಿಂತಿದ್ದಾರೆ ಅವರು. ಯಾಕೆಂದ್ರೆ ಅವರು ಒಬ್ಬ ಮನುಷ್ಯ ಇರೋವಾಗೆ ಗೊತ್ತಾಗೋದಿಲ್ಲ, ಸತ್ ಮೇಲೆ ಅವ್ರ ಮಹತ್ವ ಅಂತ ಗೊತ್ತಾಗುತ್ತೆ. ಅದ್ರಲ್ಲಿ ಆ ಸಾಲಿನಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಇದ್ದಾರೆ ಅಂತ ಹೇಳಿ ತಪ್ಪಾಗ್ಲಾರ್ದು. ಖಂಡಿತ ಅವರು ಚಿರವಾಗಿರ್ಲಿ, ಚಿರವಾಗಿ ಇರ್ತಾರೆ ಅಂತ ಹೇಳ್ತೀನಿ. ಎಲ್ಲರೂ ಸುಮಾರು ಜನ ಇದರಲ್ಲಿ ಬದುಕ್ತಾ ಇದ್ದಾರೆ ಅಂತ ಹೇಳಿ ತಪ್ಪಾಗ್ಲಾರ್ದು. ಅವರು ಬದುಕಿದ್ದಾರೆ, ಅವರು ಸತ್ತಿಲ್ಲ ಸರ್, ನಿಜವಾಗೂ ಬದುಕಿದ್ದಾರೆ ಪುನೀತ್ ರಾಜ್ಕುಮಾರ್ ಅವರು ಅಂತ ಹೇಳಿ.
ಓಕೆ,
ಮಾತಾಡಿ ಲೇಡೀಸ್ ಮಾತಾಡಿ, ಅವರು ಒಂದ್ ಎರಡು ಮಾತು ಮಾತಾಡಿ ಆಂಟಿ, ಎರಡು ಮಾತು ಮಾತಾಡಿ, ಏನ್ ತೊಂದರೆ ಇಲ್ಲ.
ಮಾತಾಡಿ. ಮಾ ಇಲ್ಲ, ಮಾತಾಡಿ
ಡಾಕ್ಟರ್ ಡಾಕ್ಟರ್ ರಾಜ್ ಅಂಬಿ ಅಪ್ಪು ಬೀದಿ ಬದಿ ವ್ಯಾಪಾರಿಗಳ ಸಂಘಗಳಿಂದ ನಾವು ಮಾತಾಡ್ತೀವಿ ಸರ್. ನನ್ನ ಹೆಸರು ವಿವೇಕ್ ಅಂತೇಳಿ. ನಾವು ಇಲ್ಲಿ ಹದಿನೈದು ವರ್ಷದಿಂದ ಅಂಗಡಿಗಳನ್ನ ಹಾಕೊಂಡು ವ್ಯಾಪಾರ ಮಾಡ್ತಿದ್ವಿ. ಅವಾಗ ರಾಜ್ಕುಮಾರ್ ಇದ್ದಾಗಿಂದ ಇದೀವಿ. ಇವಾಗ ರಾಜ್ಕುಮಾರ್ ಇದ್ದಾಗ ಒಂದು ನಾಲ್ಕೈದು ಅಂಗಡಿಗಳಿದ್ದವು. ಅದೇ ನಮ್ಮ ಅಪ್ಪು ಬಾಸು ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ಮೇಲೆ ತುಂಬ ಅಂದರೆ ಒಂದು ನೂರು ನೂರ ನೂರ ಇಪ್ಪತ್ತು ಅಂಗಡಿಗಳು ಆಗಿದ್ದಾವೆ. ಬಟ್ ಅವರಿಂದಾಗಿ ನೂರಾರು ಜನ ಅನ್ನ ತಿಂತಿದ್ದಾರೆ. ಅದರಿಂದ ನಾನು ತುಂಬ ಹೆಮ್ಮೆಯಿಂದ ಖುಷಿ ಪಡ್ತೀನಿ ಸರ್. ಆದರೂ ಅವರು ಇನ್ನೂ ಬದುಕಿರ್ಬೇಕಿತ್ತು, ಇಷ್ಟು ಬೇಗ ಅವ್ರಿಗೆ ಈ ಥರ ಆಗಬಾರ್ದಿತ್ತು ಅಂತೆಲ್ಲ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ ಸರ್. ಇಷ್ಟು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟ ನಿಮಗೆ ಧನ್ಯವಾದಗಳು ಸರ್.
ಸರ್. ಈಗ ಅಪ್ಪು ಫ್ಯಾನ್ಸ್ ಎಲ್ಲ ಇದನ್ನೇ ದೇವಸ್ಥಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಅದಕ್ಕೇನು ಹೇಳ್ತೀರಾ?
ಹೌದು ಸರ್.
ಅಷ್ಟು ಅಭಿಮಾನ ಇದೆ ಅವ್ರ ಮೇಲೆ.
ಅಂದರೆ ಅವರು ದೇವಸ್ಥಾನ ಮಾಡ್ಕೊಂಡಿದ್ದಾರೆ ಸರ್. ಅವ್ರು ಇನ್ನೂ ಬದುಕಿದ್ದಾರೆ ಅಂತಲೇ ಅವ್ರ ಮೈಂಡಲ್ಲಿ ಇರೋದ್ರಿಂದ ಅವರು ದೇವಸ್ಥಾನ ಅಂತಲೇ ಮಾಡ್ಕೋಬೇಕು. ಅವ್ರು ಸತ್ತಿದ್ದಾರೆ ಅಂದರೆ ದೇವಸ್ಥಾನ ಆಗ್ತಿರ್ಲಿಲ್ಲ ಅದು. ಅವ್ರು ಹೌದು, ಅವ್ರು ಬದುಕಿರೋದಕ್ಕೋಸ್ಕರ ಅವ್ರು ಇನ್ನೂ ದೇವಸ್ಥಾನ ಅಂದ್ಕೊಂಡೆ ಅವ್ರು ಅಲ್ಲಿಗೆ ಬಂದು ಬಂದು ಎಲ್ಲ ಹೋಗ್ತಾರೆ. ದಿನಕ್ಕೆ ಸಾವಿರಾರು ಜನ ಬಂದು ಹೋಗ್ತಾರೆ. ಅಂತೂ ಬರ್ತಡೇ ಅಂತ ರಾಜ್ಕುಮಾರ್ ಬರ್ತಡೇ ಅಂತ ಟೈಮಲ್ಲೆಲ್ಲ ತುಂಬ ಜನ ಬರ್ತಾರೆ, ರೆಗ್ಯುಲರ್ ಆಗಿ ಬರ್ತಾರೆ.
ರೆಗ್ಯುಲರ್ ರೆಗ್ಯುಲರ್ ಆಗಿದೆ.
ಡೈಲಿ ಮಿನಿಮಮ್ ಒಂದು ಒಂದು ಐದು ಸಾವಿರ ಬಂದೇ ಬರ್ತಾರೆ. ಭಾನುವಾರ ಶನಿವಾರ ಅಂತೂ ಗೌರ್ಮೆಂಟ್ ರಜೆ ಇದ್ರು ತುಂಬ ಜಾಸ್ತಿ ಜನಸಂಖ್ಯೆ ಜಾಸ್ತಿ ಇದ್ದಾರೆ ಸರ್.
ಓಕೆ ಸರ್. ಸರ್, ಈಗ ಮೊನ್ನೆ ಜಾಕಿ ಫಿಲಮ್ ರಿಲೀಸ್ ಆಯಿತು ಮತ್ತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು ಸರ್. ಜಾಕಿ ಫಿಲ್ಮು ಟಿ ವಿಲಿ ನೋಡೋಕ್ಕಿಂತ ಹೋಗಿ ಥಿಯೇಟ್ರಲ್ಲಿ ನೋಡಿದ್ರೆ ಅದೊಂದು ಹುಮ್ಮಸ್ ಇರುತ್ತೆ ಸರ್. ತುಂಬ ಖುಷಿ ಆಗುತ್ತೆ ಫಿಲ್ಮ್. ಇನ್ನು ಮತ್ತೆ ಮತ್ತೆ ನೋಡಬೇಕು ಅಂತ ಎಲ್ಲರಿಗೂ ಅನಿಸುತ್ತೆ ಸರ್.
ಓಕೆ, thank.
ನಮ್ಮ ಹೆಸರು ವೆಂಕಟೇಶ್ ಅಂತೇಳಿ. ನಾವಿಲ್ಲಿ ಅಪ್ಪು ಬೀದಿ ವ್ಯಾಪಾರಿ ಸಂಘದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಎಲ್ಲ ಸಂಘದಿಂದ ಎಲ್ಲ ವ್ಯಾಪಾರಸ್ಥರೆಲ್ಲ ಎಲ್ಲ ಒಗ್ಗಟ್ಟು ಮಾಡ್ತಾ ಇದ್ದೀವಿ. ಇಲ್ಲಿ ಅಪ್ಪು ಅವರ ಈಗ ನಲವತ್ತೊಂಬತ್ತನೆಯ ಒಂದು ಹುಟ್ಟುಹಬ್ಬದ ಅದ್ದೂರಿ ಕಾರ್ಯಕ್ರಮಕ್ಕೆ ನಿನ್ನೆಯಿಂದಲೇ ಚಾಲನೆ ಆಗಿದೆ. ಲಕ್ಷಾಂತರ ಜನರು ಇಲ್ಲಿ ಹಳ್ಳಿಯಿಂದ ಎಲ್ಲ ಕಡೆಯಿಂದಲೂ, ಈಗ ದೇಶ ವಿದೇಶದಿಂದ, ನಮ್ಮ ರಾಜ್ಯದಿಂದಲೂ ಎಲ್ಲ ಕಡೆಯಿಂದಲೂ ಆಗಮಿಸ್ತಾ ಇದ್ದಾರೆ. ಇದು ಭಾರಿ ಅದ್ದೂರಿಯಾದ ಒಂದು ಹುಟ್ಟುಹಬ್ಬದ ಆಚರಣೆ ಅಂತೇಳಿ ನಾನು ಇವತ್ತು ಅಂದ್ಕೊಳ್ತೀನಿ. ಇವತ್ತಿನ ದಿನ ಇವತ್ತು ಕನ್ನಡ ನಾಡಿನ ಒಂದು ಕಣ್ಮಣಿ, ಕನ್ನಡ ನಾಡಿನ ಒಂದು ಮಾಣಕ್ಯ ಮಾಣಿಕ್ಯ, ಒಂದು ಕನ್ನಡ ನಾಡಿನ ಒಂದು ಸಿಗಲಾರದ ಮುತ್ತು ಅಂತ ಹೇಳಿ ನಾನು ಒಂದು ಭಾವನೆಯನ್ನ ಇಟ್ಕೊಂಡಿದ್ದೀನಿ. ಇವತ್ತು ಇವತ್ತು ನಮ್ಮ ಕನ್ನಡದಲ್ಲಿ ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅವರಿಗಿಂತ ಒಂದು ಹೆಜ್ಜೆ ಮುಂದೆನೇ ಇವತ್ತು ಬೆಳೆದಿದ್ದಾರೆ ನಮ್ಮ ಪುನೀತ್ ರಾಜ್ಕುಮಾರ್. ಇವರು ಒಂದು ಮಾಡಿರ್ತಕ್ಕಂಥ ಸಾಧನೆಗಳು, ಮಾಡಿರ್ತಕ್ಕಂಥ ಸಮಾಜ ಸೇವೆ, ಇನ್ನ ಇವರು ಇನ್ನ ತುಂಬಾ ಇನ್ನ ಬದುಕಬೇಕಾಗಿತ್ತು. ಇವರು ದೇವರು ಅವರನ್ನ ಇಷ್ಟರಲ್ಲೇ ಒಂದು ಅವರ ಅವ್ರ ಹತ್ರ ಸೇರಿಸ್ಕೊಂಡಿದ್ದಾರೆ. ಇಂಥ ವ್ಯಕ್ತಿ ಬೆಳೆದ್ರೆ ನಮ್ಮ ದೇಶದಲ್ಲಿ ಇನ್ನೂ ಇನ್ನೂ ಒಂದು ಸಾಕ್ಷರತೆ ಹಾಗೂ ವಿದ್ಯಾಭ್ಯಾಸ, ಒಂದು ಗೋಶಾಲೆಗಳು ಇವ್ರು ಮಾಡಿರ್ತಕ್ಕಂಥದ್ದು ಇಂಥ ಸಮಾಜದಲ್ಲಿ ರಾಜಕಾರಣಿಗಳು ಕೂಡ ಮಾಡಲ್ಲ. ಅಂತ ವ್ಯಕ್ತಿ ಇವತ್ತು ತನ್ನ ಕಾಯಕ ಮಾಡಿಕೊಂಡು ಇವತ್ತು ಇಡೀ ನಮ್ಮ ದೇಶಕ್ಕೆ, ಇಡೀ ವಿಶ್ವಕ್ಕೆ ಒಂದು ಹೆಮ್ಮೆಯ ಪುತ್ರ ಅಂತೇಳಿ ಇವತ್ತು ಇಡೀ ಕನ್ನಡ ನಾಡು, ಇವತ್ತು ಇಡೀ ನಮ್ಮ ದೇಶ ವಿದೇಶದಲ್ಲಿ ಕೂಡ ಇವತ್ತು ಇವರ ಸ್ಟ್ಯಾಚು ಒಂದು ಬೀದಿ ಬೀದಿಯಲ್ಲಿ ಇವರು ರಸ್ತೆ ಇವತ್ತು ಏನೇನು ಇಲ್ಲ, ಇವತ್ತು ಎಲ್ಲ ಕಡೆನೂ ಅದ್ಧೂರಿಯಾದ ಒಂದು ಜಾತ್ರೋಪಾದಿಯಲ್ಲಿ ಕಾರ್ಯಕ್ರಮಗಳು ಇವತ್ತು ನಡೀತಿದೆ. ಅದರಂತೆ ನಮ್ಮ ಇಲ್ಲಿ ನಾವೇನು ಒಂದು ನೂರಾರು ಕುಟುಂಬ ಇಲ್ಲಿ ಬೀದಿ ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇದೀವಿ. ಇವತ್ತು ನಾವು ಎರಡು ಮೂರು ವರ್ಷದಿಂದ ಎಲ್ಲರೂ ಒಂದು ಸುಖ ಜೀವನ ಮಾಡ್ಕೊಂಡು ಹೋಗ್ತಾ ಇದೀವಿ. ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ಕೊಂಡು ಹೋಗ್ತಾ ಇದೀವಿ. ಇಲ್ಲಿ ಅನ್ನದಾನ ಏರ್ಪಾಡ ಏರ್ಪ ಏರ್ಪಡಿಸಿದೀವಿ. ಇವು ಕೇಕ್ ಅಂತ ಕಟ್ ಮಾಡ್ತಾ ಇದಾರೆ ಎಲ್ಲರೂ. ನಮ್ಮ ಇವತ್ತು ಬೀದಿ ವ್ಯಾಪಾರಿ ಸಂಘದಿಂದ ಇವತ್ತು ಭಾರಿ ಅದ್ದೂರಿಯಾದ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಹಾಗೂ ಇಲ್ಲಿ ಒಳಗಡೆ ನಮ್ಮ ಅಪ್ಪು ಅವರ ಸಮಾಧಿ ಹತ್ರನೂ ಕೂಡ ನಿನ್ನೆ ರಾತ್ರಿಯಿಂದಲೂ ಇವತ್ತು ದೊಡ್ಡವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅಂತೇಳಿ ಹೇಳ್ತಾರೆ.
Thank.
ಏ ನಮಗೆ ಮಾತಾಡಕ್ ಬರಕಿಲ್ಲ.
ಆಗಿಲ್ಲ ಅನ್ಸುತ್ತೆ ನೋಡ.